ಮಹಾರ್ ಜನಾಂಗದ ಐದುನೂರು ಸೈನಿಕರು ಮತ್ತು ಪೇಶ್ವೆಗಳ ಇಪ್ಪತ್ತೆಂಟು ಸಾವಿರ ಸೈನಿಕರ ನಡುವೆ ನಡೆದಿರ್ತಕ್ಕಂಥ ಮಹಾಯುದ್ಧ ಇದು.
ಎದುರುಗಡೆ ಇರ್ತಕ್ಕಂಥ ಇಪ್ಪತ್ತೆಂಟು ಸಾವಿರ ಜನರು ಬರೀ ಯುದ್ಧ ಮಾಡಿ ಯುದ್ಧವನ್ನು ಗೆಲ್ಲಬೇಕಾಗಿ ಅವರು ಹೋರಾಟನ ಮಾಡಿದರೆ, ನಮ್ಮವರು ಸ್ವಾಭಿಮಾನಕ್ಕೋಸ್ಕರ ಹೋರಾಟನ ಮಾಡಿ ವಿಜಯೋತ್ಸವವನ್ನು ತಂದುಕೊಟ್ಟಿದ್ದಾರೆ. ಇದು ತುಂಬ ಹೆಮ್ಮೆಯ ವಿಷಯ.
ಮನುಷ್ಯರನ್ನು ಮನುಷ್ಯರಾಗಿ ಕಾಣದೇ ಇರತಕ್ಕಂಥ ಒಂದು ವ್ಯವಸ್ಥೆ ಅದಾಗಿತ್ತು.
ನಮ್ಮ ದಲಿತರ ಶೌರ್ಯ ಸಾಹಸ ಏನು ಎನ್ನುವುದು ನಾವು ಇಡೀ ಇತಿಹಾಸದ ಪುಟಗಳ ಮೂಲಕ ಜಗತ್ತಿಗೆ ತೋರ್ಪಡಿಸಿರ್ತಕ್ಕಂಥ ದಿನವಾಗಿದೆ.
ಎರಡ್ ನೂರ ಎಂಟನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಕಲಬುರಗಿ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಹಮ್ಮಿಕೊಳ್ಳಲಾಗಿದೆ. ಭೀಮಾ ಕೋರೆಗಾಂವದ ಹಿನ್ನೆಲೆ ಏನು, ಅದರ ಇತಿಹಾಸ ಏನು ಅನ್ನೋದು ಕುರಿತಾಗಿ ಇಲ್ಲಿನ ಮುಖಂಡರೊಂದಿಗೆ ಮಾತಾಡಿ ತಿಳ್ಕೊಳ್ಳೋಣ ಬನ್ನಿ.
ಭಾರತದ ಇತಿಹಾಸದಲ್ಲಿಯೇ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಒಂದು ಅತ್ಯಂತ ಮಹತ್ವದ ಒಂದು ಯುದ್ಧ ಅಂತೇಳಿ ನಾನು ಭಾವಿಸಲ್ಪಡುತ್ತೇನೆ. ಏಕೆಂದರೆ ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆಕ್ಕಿಂತ ಮುಂಚಿತವಾಗಿಯೇ ಹದಿನೆಂಟರಲ್ಲಿ ಜರುಗಿರ್ತಕ್ಕಂಥ ಈ ಕೋರೆಗಾಂವ್ ಯುದ್ಧ ಬ್ರಿಟಿಷರ ಮತ್ತು ಪೇಶ್ವೆಗಳ ನಡುವೆ ನಡೆಯಲ್ಪಟ್ಟಿರ್ತಕ್ಕಂಥ ಈ ಯುದ್ಧದಲ್ಲಿ ಮಹಾರ್ ಜನಾಂಗದ ಐದುನೂರು ಸೈನಿಕರು ಮತ್ತು ಪೇಶ್ವೆಗಳ ಇಪ್ಪತ್ತೆಂಟು ಸಾವಿರ ಸೈನಿಕರ ನಡುವೆ ನಡೆದಿರ್ತಕ್ಕಂಥ ಮಹಾಯುದ್ಧ ಇದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಹೇಳಿರುವ ಹಾಗೆ ಇದೊಂದು ಮಹಾಯುದ್ಧ. ಇಲ್ಲಿ ಕೇವಲ ಐದುನೂರು ಜನ ಇರ್ತಕ್ಕಂಥ ಮಹಾರ್ ಸೈನಿಕರು ಎಂಥ, ಅದರಲ್ಲಿ ಸಿದ್ದನಾಯಕ, ವೀರನಾಯಕ ಅಂತಕ್ಕಂಥ ಐದುನೂರು ಸೈನಿಕರು ಇಪ್ಪತ್ತೆಂಟು ಸಾವಿರ ಪೇಶ್ವೆ ಸೈನಿಕರನ್ನು ಹೊಡೆದು ಉರುಳಿಸುವುದರ ಮೂಲಕ ಅಂದಿನ ಸನಾತನವಾದಿಗಳಾಗಿರ್ತಕ್ಕಂಥ ಈ ಪೇಶ್ವೆಗಳಿಗೆ ತಕ್ಕ ಪಾಠವನ್ನು ಕಲಿಸುವುದರ ಮೂಲಕ ವಿಜಯವನ್ನು ಸಾಧಿಸಲ್ಪಟ್ಟಿದ್ದಾರೆ.
ದಲಿತರು ಮತ್ತು ಪೇಶ್ವೆಗಳು ನಡೆದಂಥ ಮಧ್ಯದಲ್ಲಿ ನಡೆದಂಥ ಒಂದು ದೊಡ್ಡ ಹೋರಾಟ. ಆ ಹೋರಾಟದಲ್ಲಿ ಕೇವಲ ಐದುನೂರು ಜನ ನಮ್ಮ ಮಹಾರ್ ಸೈನಿಕರು ಇಪ್ಪತ್ತೆಂಟು ಸಾವಿರ ಪೇಶ್ವೆಗಳ ಸೈನ್ಯವನ್ನು ಬಗ್ಗು ಬಡಿದಂಥ ಒಂದು ದಿನವನ್ನು ಬ್ರಿಟಿಷರು ಇದರ ಒಂದು ಸ್ಮರಣಾರ್ಥವಾಗಿ ಆ ಕೋರೆಗಾಂವ್ನಲ್ಲಿ ಒಂದು ವಿಜಯ ಸ್ತಂಭವನ್ನು ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಅದರ ಒಂದು ಇತಿಹಾಸವನ್ನು ಮತ್ತೆ ನಮಗೆ ಈ ಒಂದು ಯುವ ಜನಾಂಗಕ್ಕೆ ಅದರ ಬಗ್ಗೆ ಮಾಹಿತಿಯನ್ನು ಕೊಟ್ಟವರು ಯಾರಂತಂದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಅಂದಿನ ದಿನ ಜನವರಿ ಫಸ್ಟು ಹದಿನೆಂಟುನೂರ ಹದಿನೆಂಟರಲ್ಲಿ ಏನು ನಮ್ಮ ಜನರು ಹೋರಾಟನ ಮಾಡಿದರು, ಇವತ್ತು ಐದುನೂರು ಜನ ಸೇರಿಬಿಟ್ಟು ಇಪ್ಪತ್ತೆಂಟು ಸಾವಿರ ಜನರನ್ನು ಇದು ಮಾಡುವಂಥ ಕೆಲಸವನ್ನು ಮಾಡಿದರು. ಯಾಕೆ ಅದನ್ನು ಮಾಡಿದರು ಅಂತಂದರೆ, ಎದುರುಗಡೆ ಇರ್ತಕ್ಕಂಥ ಇಪ್ಪತ್ತೆಂಟು ಸಾವಿರ ಜನರು ಬರೀ ಯುದ್ಧ ಮಾಡಿ ಯುದ್ಧವನ್ನು ಗೆಲ್ಲಬೇಕಾಗಿ ಅವರು ಹೋರಾಟನ ಮಾಡಿದರೆ, ನಮ್ಮವರು ಸ್ವಾಭಿಮಾನಕ್ಕೋಸ್ಕರ ಹೋರಾಟನ ಮಾಡಿ ವಿಜಯೋತ್ಸವವನ್ನು ತಂದುಕೊಟ್ಟಿದ್ದಾರೆ. ಇದು ತುಂಬ ಹೆಮ್ಮೆಯ ವಿಷಯ. ಇವತ್ತು ಬರೀ ಕರ್ನಾಟಕ ರಾಜ್ಯದಲ್ಲಲ್ಲ ಅಥವಾ ಬರೀ ಕಲಬುರಗಿಯಲ್ಲ, ಇಡೀ ದೇಶದಂತ ಈ ಆಚರಣೆಯನ್ನು ಸಂಭ್ರಮ ಸಂಭ್ರಮಾಚರಣೆಯನ್ನು ಭಾಳ ವಿಜ್ ವಿಜೃಂಭಣೆಯಿಂದ ಆಚರಣೆಯನ್ನು ಗೊಳ್ತಾ ಇದೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಈ ದೇಶದಲ್ಲಿ ಬ್ರಿಟಿಷರು ಏನೇನು ಮಾಡಿದ್ದಾರೆ ಅಂತೇಳಿ ಅಧ್ಯಯನವನ್ನು ಮಾಡ್ತಂಥ ಸಂದರ್ಭದಲ್ಲಿ ಬ ಪುನಾ ನಗರದಲ್ಲಿರ್ತಕ್ಕಂಥ ಕೋರೆಗಾಂವ್ ಅಂತ ಅಂತೇಳಿ ಏನೋ ಒಂದು ವಿಲೇಜ್ ಇದೆ. ಆ ವಿಲೇಜ್ಗೆ ಹತ್ಕೊಂಡಿರ್ತಕ್ಕಂಥ ಭೀಮಾ ನದಿ ಹರಿತದೆ. ಆ ನದಿಯ ದಡದಲ್ಲಿ ಆ ಭೀಮಾ ಕೋರೆಗಾಂವ್ ಅಂತೇಳಿ ಒಂದು ಯುದ್ಧವನ್ನು ನಡೆದಿರ್ತದೆ. ಅದು ಹದಿನೆಂಟುನೂರ ಹದಿನೆಂಟರಲ್ಲಿ ಜನವರಿ ಒಂದರಂದು. ಅಂಥ ಒಂದು ಇತಿಹಾಸವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಧ್ಯಯನದ ಮೂಲಕ ಕಂಡುಕೊಂಡಾಗ ಅಲ್ಲಿರ್ತಕ್ಕಂಥ ಮಹಾ ರೆಜಿಮೆಂಟ್ ಈ ರೀತಿ ಒಂದು ಶೌರ್ಯವನ್ನು, ಈ ಒಂದು ಸಾಹಸವನ್ನು ಕೇವಲ ಸ್ವಾಭಿಮಾನಕ್ಕಾಗಿ ಇಂಥ ಯುದ್ಧ ಈ ದೇಶದಲ್ಲಿ ನಡೆದಿರ್ತಕ್ಕಂಥದ್ದು ಅದು ಬಹಳ ಪರಿಣಾಮಕಾರಿಯಾಗಿ ಬಾಬಾ ಸಾಹೇಬರು ನಮ್ಮ ಮನಗೊಳ್ತಾರೆ.
ಭವ್ಯವಾದ ಮೆರವಣಿಗೆ ಮತ್ತು ವರ್ಣರಂಜಿತ ಕುಣಿತ ಮತ್ತು ಡೊಳ್ಳು ಕುಣಿತ ಮತ್ತು ಹಲಿಗೆ ಕುಣಿತ ಮತ್ತು ವೈಲಿಂಗ್ ವಾದನ ಮತ್ತು <clears throat> ನೃತ್ಯಗಳು ಕಾರ್ಯಕ್ರಮವನ್ನು ಭವ್ಯವಾದ ಮೆರವಣಿಗೆ ಬರ್ತದೆ.
ಎಂಟನೇ ವಿಜಯೋತ್ಸವ ಅಂಗವಾಗಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಶಕ್ತಿ ತುಂಬಿ ಬಾಬಾ ಸಾಹೇಬರ ಕನಸಿನ ಕೂಸಾದಂಥ ಇದು ಸಂವಿಧಾನದ ಒಂದು ದೊಡ್ಡ ಗೌರವಾನ್ವಿತ ಕಾರ್ಯ ಅಂತೂ ತಪ್ಪಿಲ್ಲ. ತಾವೆಲ್ಲರೂ ಬಂದು ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಲು ತಾವು ನಾನು ಕೋರುತ್ತೇನೆ. ಜೈ ಭೀಮ್.
ಏನು ಪೂನಾದಲ್ಲಿ ಏನು ಎರಡನೇ ಬಾಜಿರಾಯ ಆ ಪೇಶ್ವೆ ರಾಜ ಇದ್ದನು. ಆ ರಾಜನ ಒಂದು ಆಳ್ವಿಕೆಯಲ್ಲಿ ಮರಾಠರ ದಬ್ಬಾಳಿಕೆ ಆ ಅಸ್ಪೃಶ್ಯರ ಮೇಲೆ ಜಾಸ್ತಿಯಾಗಿತ್ತು. ಆಮೇಲೆ ಮಹಿಳೆಯರ ಮೇಲೆ ದಿನನಿತ್ಯ ಅತ್ಯಾಚಾರಗಳು ನಡೀತಾ ಇದ್ದವು. ಮನುಷ್ಯರನ್ನು ಮನುಷ್ಯರಾಗಿ ಕಾಣದೇ ಇರತಕ್ಕಂಥ ಒಂದು ವ್ಯವಸ್ಥೆ ಅದಾಗಿತ್ತು. ಮಧ್ಯಾಹ್ನ ಹನ್ನೆರಡು ಗಂಟೆ ನಂತರ ಊರು ಪ್ರವೇಶ ಮಾಡಬೇಕಾಗ್ತಿತ್ತು ಅಸ್ಪೃಶ್ಯ ಮಹಾರನು. ಮತ್ತು ಅವನ ನೆರಳು ಬೇರೆ ಕಡೆ ಯಾವ ಸ್ಪರ್ಶ ಜನರಿಗೆ ತಾಗಬಾರ್ದು ಅಂತಕ್ಕಂಥದ್ದು. ಆಮೇಲೆ ಏನು ಆತನ ನಡೆದುಕೊಂಡು ಹೋದಂಥ ದಾರಿ ಮತ್ತು ಪಾದಗಳ ಒಂದು ಧೂಳು ಕೂಡ ಬೇರೆಯವ್ರಿಗೆ ತಾಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಆತನ ಆ ಟೊಂಕಿಗೆ ಒಂದು ಬಾರಿಗೆಯನ್ನು ಕಟ್ಟಬೇಕಾಗ್ತಿತ್ತು. ಉಗುಳ್ಬೇಕಾದರೆ ಒಂದು ಕೊಳ್ಳಿಗೆ ಮಡಿಕೆಯನ್ನು ಕಟ್ಕೊಂಡು ಉಗುಳ್ಬೇಕಾಗ್ತಿತ್ತು. ಇಂಥ ಒಂದು ಅವ್ಯವಸ್ಥೆ ಈ ಈ ರೀತಿ ದಬ್ಬಾಳಿಕೆ ಅಲ್ಲಿ ನಡೀತಾ ಇತ್ತು.
ನಮ್ಮ ದಲಿತರ ಶೌರ್ಯ ಸಾಹಸ ಏನು ಎನ್ನುವುದು ನಾವು ಇಡೀ ಇತಿಹಾಸದ ಪುಟಗಳ ಮೂಲಕ ಜಗತ್ತಿಗೆ ತೋರ್ಪಡಿಸಿರ್ತಕ್ಕಂಥ ದಿನವಾಗಿದೆ. ಅದಕ್ಕಾಗಿ ನಾವೆಲ್ಲರೂ ಇಂಥ ಕೋರೆಗಾಂವ್ ವಿಜಯೋತ್ಸವವನ್ನು ಬಹಳ ಸಡಗರ ಸಂಭ್ರಮದ ಮೂಲಕ ಅದರ ವಿಚಾರಗಳನ್ನು ಬಾಬಾ ಸಾಹೇಬ್ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದ ಮೂಲಕ ಅದನ್ನು ತಿಳಿದು ನಾವು ನಮ್ಮ ಜೀವನವನ್ನು ಉಜ್ವಲಗೊಳಿಸ್ಕೊಳ್ಬೇಕಂತೇಳಿ ಈ ಮೂಲಕ ತಮ್ಮೆಲ್ಲರಲ್ಲಿ, ಎಲ್ಲ ಬೌದ್ಧ ಬಾಂಧವರಲ್ಲಿ ಮತ್ತು ಭೀಮರ ಅನುಯಾಯಿಗಳಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಮ್ಮ ಮಹಾರ್ ಸೈನಿಕರ ಒಂದು ಯಾವ ರೀತಿ ಸಾಹಸ ಇತ್ತು, ಆ ಮನೋಭಾವವನ್ನು ಇವತ್ತಿನ ಯುವಕರು ನಾವು ಬೆ ಬೆಳೆಸ್ಕೊಳ್ಬೇಕಾಗಿದೆ.
ಗುಲ್ಬರ್ಗ ಜಿಲ್ಲೆಯ ಎಲ್ಲ ಸ್ನೇಹಿತ ಬಂಧುಗಳಿಗೆ ವಿಚ ಒಂದು ರಿಕ್ವೆಸ್ಟನ್ನು ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ದೊಡ್ಡ ಪ್ರಮಾಣದಲ್ಲಿ ಬಂದುಬಿಟ್ಟು ಈ ಇತಿಹಾಸವನ್ನು ತಿಳ್ಕೊಳ್ಬೇಕು. ಬರ್ತಕ್ಕಂಥ ಯುವ ಪೀಳಿಗೆಗಳಿಗೆ ಈ ಇತಿಹಾಸದ ಬಗ್ಗೆ ತಿಳಿಸ್ಕೊಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಭೀಮಾ ಕೋರೆಗಾಂವ್ ಅಂತಕ್ಕಂಥದ್ದು ಇಂಥ ಒಂದು ಇತಿಹಾಸವನ್ನು ಹೊಂದಿದೆ. ಆದರೆ ನಾವು ಕಲಬುರಗಿಯಲ್ಲಿ ಒಂದು ವಿಜಯ ಸ್ತಂಭ ಕೂಡ ಸ್ಥಾಪನೆಗೊಂಡಿದೆ. ಆದರೆ ಅದು ಇನಾಗ್ರೇಷನ್ನು ಆಗಿಲ್ಲ ಮತ್ತು ಕಾರ್ಯಕ್ರಮನೂ ಕೂಡ ಆಗಿಲ್ಲ. ಅದು ಅವರ ಕಾರ್ಪೊರೇಟ್ರ್ ಏರಿಯಾದಲ್ಲೇ ಬರ್ತಕ್ಕಂಥದ್ದಿದೆ. ಭಾಳ ಹೆಮ್ಮೆಯಿಂದ ಅವರು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ.
ನಾವು ಮರಾಠಿಗರ ವಿರುದ್ಧ ಅಲ್ಲ, ನಮ್ಮ ಪೂರ್ವಜರು ಮಾಡಿದಂಥ ಹೋರಾಟವನ್ನು ನೆನಪಿಸಿಕೊಂಡು ಇವತ್ತು ಜನವರಿ ಒಂದನೇ ತಾರೀಕಿಗೆ ನಾವು ವಿಜಯೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ.
ಕೇಳಿದ್ರಲ್ಲ ವೀಕ್ಷಕರೇ, ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಯಾಕೆ ಆಚರಣೆ ಮಾಡ್ತಾರೆ, ಅದರ ಇತಿಹಾಸ ಏನು ಅನ್ನೋದು ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ದೇವೆ. eedina dot com, Geetha Hosmani, Kalaburagi.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.